ಏನಂದರೆ ಒಳ್ಳೇದಂತಂದರೆ ನನ್ನ ಮದುವೆ ಟೈಮಲ್ಲಿ ನಾನು ನಾನೇ ಭಯ ಪಡ್ಕೊಂಡು ನಿಂತಿದ್ದೆ. ಆ ತಾಯಿನೇ ನನ್ನ ಹತ್ರ ಬಂದು ನಿನಗೆ ಏನೂ ತೊಂದರೆ ಆಗಲ್ಲ, ಯಾವುದೇ ರೀತಿ ತೊಂದರೆ ಆಗಲ್ಲ, ಮದುವೆ ಸುಚಿತ್ರವಾಗಿ ನಡೆಯುತ್ತೆ ಅಂತೇಳಿ ತಾಯಿನೇ ನನ್ನ ಹತ್ರ ಬಂದು ಅವತ್ತಿನ ದಿನಕ್ಕೆ ಈ ಥರ ಮಡಿಕೊ ನೀನು, ಏನೂ ಆಗೋದಿಲ್ಲ, ಎಲ್ಲದೂ ಒಳ್ಳೇದಾಗುತ್ತೆ ಅಂತಂದರು.
ತಾಯಿ ಏನು ಬರೀತಾಳೆ ಏನು ಅನ್ನೋದು ನನ್ನ ಮನಸ್ಸಲ್ಲಿ ಒಂದು ಇದಿತ್ತು, ಏನು ಬರಿಬೋದು ಅಂತ. ಆದರೆ ನಾನು ಏನು ಅನ್ಕೊಂಬಂದಿದ್ನೋ ಅದೇ ಬರೆದಿದ್ರು ಅವರು. ಬರ್ದಾದಾಗ ಅಲ್ಲಿ ನಮ್ಮ ಮಗನ ಸಮಸ್ಯೆ ಕೆಲವೊಂದಿದ್ದು ಅದನ್ನು ಬರೆದ್ರು, ನಮ್ಮ ಮಗಳ ಸಮಸ್ಯೆ ಇತ್ತು ಅದನ್ನು ಬರೆದ್ರು. ಆಮೇಲೆ ಕೆಲವೊಂದು ಸಮಸ್ಯೆಗಳು ಇದ್ದಾವೆ, ಅದನ್ನು ಇದೇ ರೀತಿಲಿ ಹಿಂಗೆ ಬಗೆಹರಿಸ್ಕೋಬೇಕು ಅಂತ ಅವ್ರು ನಮಗೆ ತಿಳಿಸ್ಕೊಟ್ರು. ಅದರಂತೆ ನಾವು ಬಗೆಹರಿಸ್ಕೊಂಡು.
ವರವ ಕೊಡೆ ಚಾಮುಂಡಿ ವರವ ಕೊಡೆ,
ಸೆರಗೊಟ್ಟಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tv kannada ವಾಹಿನಿಯ ಉದ್ದೇಶ. tv kannada ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ದೇವಸ್ಥಾನ.
ವರವ ಕೊಡೆ ಚಾಮುಂಡಿ ವರವ ಕೊಡೆ,
ಸೆರಗೊಟ್ಟಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ವೀಕ್ಷಕರೇ, ಶ್ರೀ ಚಾಮುಂಡೇಶ್ವರಿಯ ಹಾಗೂ ಚೌಡೇಶ್ವರಿ ಅಮ್ಮನವರು ಸುಮಾರು ಹದಿನೈದು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ಬರವಣಿಗೆಯ ಮುಖಾಂತರ ಬರೆದಿರುವ ಭಕ್ತರ ಮನಸ್ಸಿನಲ್ಲಿ ಯಾವ ಕಷ್ಟ ಇದೆ, ಯಾವ ಸಮಸ್ಯೆ ಇದೆ ಅನ್ನುವುದನ್ನು ಭಕ್ತರು ಹೇಳುವ ಮೊದಲೇ ಅಮ್ಮನವರು ಬರವಣಿಗೆ ಮುಖಾಂತರ ಬರೆದು ಅವರ ಕಷ್ಟಗಳಿಗೆ ಕ್ಷಣ ಮಾತ್ರದಲ್ಲೇ ಪರಿಹಾರವನ್ನು ಕೂಡ ನೀಡುತ್ತಾ ಬಂದಿದ್ದಾಳೆ.
ನನ್ನ ಹೆಸರು ದಿವ್ಯಾ ಅಂತ, ಕುಣಿಗಲ್ಲಲ್ಲಿ ಇರೋದು ನಾನು. ನನಗೆ ಇಲ್ಲಿ ಚೌಡೇಶ್ವರಿ ಅಮ್ಮ ಗೊತ್ತಿರೋದು ಒಂದೂವರೆ ವರ್ಷದಿಂದ ಗೊತ್ತಿರೋದು. ಅಲ್ಲಿ ತುಂಬ ಏನಂದರೆ ಒಳ್ಳೇದಂತಂದರೆ ನನ್ನ ಮದುವೆ ಟೈಮಲ್ಲಿ ನಾನು ನಾನೇ ಭಯ ಪಡ್ಕೊಂಡು ನಿಂತಿದ್ದೆ. ಆ ತಾಯಿನೇ ನನ್ನ ಹತ್ರ ಬಂದು ನಿನಗೆ ಏನೂ ತೊಂದರೆ ಆಗಲ್ಲ, ಯಾವುದೇ ರೀತಿ ತೊಂದರೆ ಆಗಲ್ಲ, ಮದುವೆ ಸುಚಿತ್ರವಾಗಿ ನಡೆಯುತ್ತೆ ಅಂತೇಳಿ ತಾಯಿನೇ ನನ್ನ ಹತ್ರ ಬಂದು, ನಾನು ಹೆದ್ರುಕೊಂಡು ಹಂಗೂ ಬೇಡ ನನ್ನ ಹತ್ರ ತರಬೇಡಿ ತರಬೇಡಿ ಅಂತಿದ್ದೆ, ನಿನ್ನ ಹತ್ರನೇ ಬಂದ್ಬೇಕಾದ್ರೆ ನೀನು ಬೇಡ ಅಂತ ಅನ್ನಬಾರ್ದು ಅಂತ ಹೇಳಿ ಬ್ಯಾ ಅಲ್ಲಿರೋ ಜನಗಳೆಲ್ಲ ಮತ್ತು ಅದಕ್ಕೆ ನಿಂಬೆಹಣ್ಣು ನನಗೆ ಮಂತ್ರಿಸ್ಕೊಟ್ರು. ಅವತ್ತಿನ ದಿನಕ್ಕೆ ಈ ಥರ ಮಡಿಕೊ ನೀನು, ಏನೂ ಆಗೋದಿಲ್ಲ, ಎಲ್ಲದು ಒಳ್ಳೇದಾಗುತ್ತೆ ಅಂತ ಅಂದರು. ನಾನು ನನ್ನ ಫ್ರೆಂಡಿಗೂ ಸಜೆಸ್ಟ್ ಮಾಡಿದೆ, ಅವರಿಗೆ ಇನ್ನೂ ಮದುವೆ ಸೆ ಫಿಕ್ಸ್ ಆಗಿರಲಿಲ್ಲ, ಯಾವುದೋ ಪ್ರಾಬ್ಲಮಿಂದ ದೋಷ ಇದೆ ಅದು ಇದು ಅಂತ ಎಲ್ಲ ಕಡೆ ಪೂಜೆ ಎಲ್ಲ ಮಾಡಿಸಿದ್ರು. ತಾಯಿ ನಂಬಿ ಬಂದಿದ್ದಕ್ಕೆ ಅವ್ರು ಏನು ಪರಿಹಾರ ಹೇಳಿದಾರೆ ಅದು ಪೂಜೆ ಅವ್ರು ಮಾಡ್ತಿದ್ದಾರೆ. ಇವಾಗ ಗಂಡುಗಳೆಲ್ಲ ಅವರಿಗೂ ಬರ್ತಿದ್ದಾವೆ, ಮದುವೆ ಸೆಟ್ಟಾಗೋ ಮೂಮೆಂಟಲ್ಲೂ ಇದೆ. ಅದೇ ತಾಯಿ ನಂಬಿ ಬರಬೇಕಷ್ಟೆ.
ನಾನು ಫಸ್ಟ್ ಟೈಮ್ ಬಂದಿದ್ದು ಮದುವೆ ವಿಷಯದಲ್ಲೇ ಬಂದಿದ್ದು. ಮದುವೆ ವಿಷಯದಲ್ಲಿ ಮದುವೆ ಸೆಟ್ಟಾಗಿತ್ತು, ಒಂದು ಸ್ವಲ್ಪ ಕಿರಿಕಿರಿ ಈ ಥರ ಎಲ್ಲ ಇತ್ತು. ಆಮೇಲೆ ತಾಯಿ ಬಂದು ಹೋದ್ಮೇಲೆ ನಾನು ನಮ್ಮ ತಾಯಿಗೂ ಹೋಗಿ ಹೇಳ್ದೆ, ಈ ರೀತಿ ದೇವಸ್ಥಾನ ಹತ್ರ ಹೋಗಿ ನಿಂಬೆಹಣ್ಣು ಕೊಟ್ಟರು ಅವರು, ಪೂಜೆ ಮಾಡಿಸಿ ಏನೂ ಆಗೋದಿಲ್ಲ, ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ರು. ಅದರಲ್ಲಿ ಸಕ್ಸಸ್ ಆಯಿತು, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಅಂತ ಆಗಲಿಲ್ಲ. ನೆಕ್ಸ್ಟು ಬಂದಾಗ ನನಗೆ ಕನ್ಸೀವ್ ಇದ್ದೆ, ಅದರಲ್ಲಿ ಇದೇ ನನಗೆ ಇದೇ ಥರ ಮಗುನೇ ಬೇಕು ಅಂತ ಕೇಳಿದ್ದೀನಿ. ಇನ್ನೂ ಅದು ಹಾಂ ಮುಂದೆ ಇದೆ. ಅದಾದಮೇಲೆ ಬಂದು ತಾಯಿಗೆ ಏನು ಇದು ಮಾಡಬೇಕೋ ಮಾಡ್ತೀನಿ. ನನಗೆ ತುಂಬ ಖುಷಿ ಆಗ್ತಿದೆ. ನಾನು ಬಂದಾಗೆಲ್ಲ ಪೂ ನನ್ನ ಬರೋ ಟೈಮಿಗೆಲ್ಲ ಪೂಜೆ ಅಂತೂ ನಡೀತಾ ಇರುತ್ತೆ. ಆ ಪ ಪೂಜೆ ಮುಗಿಸ್ಕೊಂಡೇ ಹೋಗ್ತೀನಿ. ಅಂದರೆ ನ ತಾಯಿ ಚಾಮುಂಡೇಶ್ವರಿ ಇದೆ, ಹೋಗಿ ಅಲ್ಲಿ ಸಜೆಷನ್ ಕೊಡ್ತಾರೆ, ಏನೈತೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ನಾನು ನನ್ನ ತಾಯಿ ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮಂದಿರಿಗೆಲ್ಲ ಹೇಳಿದ್ದೀನಿ, ಈ ರೀತಿ ಬರವಣಿಗೆ ಮುಖಾಂತರ, ಅವ್ರ ಬಾಯಲ್ಲಿ ಹೇಳಲ್ಲ, ಬರವಣಿಗೆ ಮುಖಾಂತರ ಏನಿದೆ ನಿಮ್ಮ ಪರಿಹಾರ ಹೇಳ್ತಾರೆ, ಅದನ್ನು ನೀವು ಮಾಡಿಸ್ಕೊಳ್ಳಿ ಅಂತಲೂ ಹೇಳಿದ್ದೀನಿ. ಅವರು ಬರ್ತೀವಿ ಅಂತ ಹೇಳಿದ್ದಾರೆ ಚಿಕ್ಕಮಂಗ್ಳೂರಿಂದ. ನಾನು ಅಂದ್ಕೊಂಬಂದಿದ್ದೆ ನನಗೆ ಇಂಥದ್ದೇ ಮಗು ಇರಬೇಕು, ಇದೇ ಥರನೇ ನನ್ನ ಫ್ಯೂಚರ್ ಚೆನ್ನಾಗಿರಬೇಕು, ಮತ್ತು ನಮ್ಮ ಹಸ್ಬೆಂಡ್ಗೆ ಹುಷಾರಿರ್ತಿರ್ಲಿಲ್ಲ ಒಂದೊಂದು ಸತಿ, ಅದನ್ನೆಲ್ಲ ಅಂದ್ಕೊಂಡು ಬಂದಿದ್ರೆ ಯಾವುದೇ ಸಮಸ್ಯೆ ಇಲ್ಲ, ಪರಿಹಾರ ಆಗಿದೆ ಅದರಲ್ಲೆಲ್ಲ. ಅದನ್ನೇ ಬರ್ದು ನನಗೆ ತೋರಿಸಿದ್ದಾರೆ ಅಮ್ಮ. ನನಗೆ ತುಂಬ ಖುಷಿ ಇದೆ.
ವೀಕ್ಷಕರೇ, ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ಅಮ್ಮನ ಶಕ್ತಿಯ ಬಗ್ಗೆ ನಿಮಗೆ ಹೇಳಲೇಬೇಕು. ಸಮಸ್ಯೆಯನ್ನು ಹೊತ್ತು ತಂದಿರುವ ಭಕ್ತರ ಬಳಿಗೆ ಅಮ್ಮನವರೇ ಮುಂದೆ ಹೋಗಿ ಭಕ್ತರಿಗೆ ಆಶೀರ್ವಾದ ಮಾಡಿ, ನಾನಿದ್ದೀನಿ, ನೀವು ಭಯಪಡಬೇಡಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುತ್ತೇನೆ ಎಂದು ಅಮ್ಮ ಬರವಣಿಗೆ ಮುಖಾಂತರ ಬರೆದು ಕ್ಷಣ ಮಾತ್ರದಲ್ಲಿಯೇ ಯಾವ ಕಷ್ಟಗಳಿಗೆ ಯಾವ ಪರಿಹಾರ ಮಾಡಿಕೊಳ್ಳಬೇಕೆಂದು ಅಮ್ಮ ತಿಳಿಸುತ್ತಾರೆ.
ಸರ್, ಈ ತಾಯಿ ತಂದಾಗಿಂದ ನಾವು ಈ ತಾಯಿ ಜೊತೆನೇ ಒಡನಾಡ್ತಿದ್ದೀವಿ. ನಮ್ಮ ಮನೆ ತುಂಬ ಸಮಸ್ಯೆಗಳಿದ್ದು, ಆ ಸಮಸ್ಯೆಗಳೆಲ್ಲ ಈ ತಾಯಿಯಿಂದ ನಾವು ಬಗೆಹರಿಸ್ಕೊಂಡು, ಮತ್ತು ನಾವು ಈಗ ಮತ್ತೇನೂ ಬರ್ತಾನೆ, ಈಗ ಒಂದು ಮಧ್ಯದಲ್ಲಿ ಬಂದಿರಲಿಲ್ಲ ನಾನು, ಈಗ ಮತ್ತೆ ತುಂಬ ತೊಂದರೆ ಬಂತು ನನಗೆ. ಮತ್ತೆ ಬಂದು ಈ ತಾಯಿನಲ್ಲಿ ಬೇಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನನಗೆಲ್ಲ ಸಮಸ್ಯೆನೂ ಬಗೆಹರಿತಾ ಇದೆ. ನಮಗೆ ಹಣಕಾಸಿಂದು ತೊಂದರೆ ಜಾಸ್ತಿ ಇತ್ತು, ಮತ್ತು ಜನ ತುಂಬ ತೊಂದರೆ ಕೊಡ್ತಾಯಿದ್ರು ನಮಗೆ. ಅದೆಲ್ಲನೂ ನಾವು ಇತ್ತೀಚೆಗೆ ಈಗ ಒಂದು ತಿಂಗಳಿಂದ ಬಂದು ಸ್ವಲ್ಪ ಎಲ್ಲ ಸಣ್ಣ ಸಣ್ಣದಾಗಿ ಬಗೆಹರಿತಾ ಇದೆ. ತುಂಬ ಕಷ್ಟ ಇದೆ ಅಂದಾಗ ನಾವು ತುಂಬಾ ತೊಂದರೆಲಿದ್ದೋ, ನಾವು ತುಂಬ ಅಂದರೆ ತುಂಬಾ ತೊಂದರೆಲಿದ್ದೋ ನಾವು. ನಾವು ಈ ತಾಯಿ ಇವರು ತಂದ ದೇವ್ರು ತಂದಾಗ ಇವ್ರು ಹೇಳಿದ್ರು, ಒಂದು ಸರಿ ಈ ತಾಯಿನಲ್ಲಿ ನೀವು ಯಾಕೆ ಕೇಳಬಾರ್ದು, ಈ ತಾಯಿನ ಯಾಕೆ ನೀವು ಇದು ಮಾಡಬೇಕು, ಒಂದು ಸರಿ ಕೇಳ್ಕೊಂಡೋಗಿ ಅಂತ ಅಂದರು. ನಾವು ಅವಾಗ ಕೇಳಿ ಈ ತಾಯಿನಲ್ಲಿ ಬರವಣಿಗೆ ಮುಖಾಂತರ ಎಲ್ಲ ತಿಳಿಸಿದ್ರು, ನಮ್ಮ ಮನೆ ಏನಿದೆ ತೊಂದರೆ ಎಲ್ಲ ತಿಳಿಸಿದ್ರು. ಆಮೇಲೆ ಈ ತಾಯಿಯಿಂದ ನಾವು ಅವ್ರು ಹೇಳಿ ಸಮಸ್ಯೆನ ಬಗೆಹರಿಸ್ಕೊಂಡು ಇಲ್ಲಿಂದನೇ ನಾವು ಎಲ್ಲ ಒಳ್ಳೇದು ಮಾಡ್ಕೊಂಡಿದ್ದೀವಿ. ನಾವು ಬರವಣಿಗೆ ಮುಖಾಂತರನೇ ಅವರೆಲ್ಲ ಹೇಳೋದು. ಅವ್ರು ಬರ ನಾವು ಬಂದು ಹಿಂಗೆ ನಮ್ಮ ಮನಸ್ಸಲ್ಲಿ ಹೇಳ್ಕೊಂಡು ನಿಂತ್ಕೊಂಡ್ರೆ ಅವರು ಬರವಣಿಗೆ ಮುಖಾಂತರ ನಮ್ಮ ಮನೆಯದೆಲ್ಲ ಸಮಸ್ಯೆನೂ ಹೇಳ್ತಾರೆ ಅವರು. ನಮಗಂತೂ ತುಂಬ ಒಳ್ಳೆಯದಾಗಿದೆ. ನಾವಂತೂ ಈ ತಾಯಿನ ನಂಬಿದ್ದೀವಿ. ಈ ತಾಯಿನಲ್ಲಿ ನಾವು ಬಂದು ತುಂಬ ಒಂದು ಐದಾರು ವರ್ಷನೇ ಆಯಿತು ನಾವು ಈ ತಾಯಿಗೆ ಬಂದು. ಬಂದಾಗ ನಾವು ಫಸ್ಟ್ ಬಂದಾಗ ಈ ತಾಯಿ ಏನು ಬರೀತಾಳೆ ಏನು ಅನ್ನೋದು ನನ್ನ ಮನಸ್ಸಲ್ಲಿ ಒಂದು ಇದಿತ್ತು, ಏನು ಬರಿಬೋದು ಅಂತ. ಆದರೆ ನಾನು ಏನು ಅಂದ್ಕೊಂಬಂದಿದ್ನೋ ಅದೇ ಬರೆದಿದ್ರು ಅವರು. ಬರೆದಾದಾಗ ಅಲ್ಲಿ ನಮ್ಮ ಮಗನ ಸಮಸ್ಯೆ ಕೆಲವೊಂದಿದ್ದು ಅದನ್ನು ಬರೆದ್ರು, ನಮ್ಮ ಮಗಳು ಸಮಸ್ಯೆ ಇತ್ತು ಅದನ್ನು ಬರೆದ್ರು. ಆಮೇಲೆ ಕೆಲವೊಂದು ಸಮಸ್ಯೆಗಳು ಇದ್ದಾವೆ, ಅದನ್ನು ಇದೇ ರೀತೀಲಿ ಹಿಂಗೆ ಬಗೆಹರಿಸ್ಕೋಬೇಕು ಅಂತ ಅವ್ರು ನಮಗೆ ತಿಳಿಸ್ಕೊಟ್ರು. ಅದರಂತೆ ನಾವು ಬಗೆಹರಿಸ್ಕೊಂಡು, ಮತ್ತು ಈ ತಾಯಿನಲ್ಲಿ ಏನೇ ಕೇಳ್ಕೊಳ್ಳಿ ಏನೇ ಬೇಡ್ಕೊಳ್ಳಿ, ಒಂದು ಪ್ರಸಾದ ಕೇಳ್ಕೊಂಡು ನಾವು ಏನೇ ಮಾಡಿದ್ರೂ ಅದು ಒಳ್ಳೆಯದಾಗುತ್ತೆ. ಯಾರೇ ಬರಲಿ ಅವ್ರ ಕಷ್ಟ ಬಗೆಹರಿಸ್ತಾರೆ. ಆ ನಂಬಿಕೆ ನನಗೂ ಇದೆ, ಅವ್ರಿಗೂ ಬರಬೇಕು ಆ ನಂಬಿಕೆ ಬಂದೇ ಬರುತ್ತೆ. ಬಂದು ಒಂದು ಸರಿ ಹೋದರೆ ಅವ್ರಿಗೆಲ್ಲ ಸಮಸ್ಯೆನೂ ಬಗೆಹರಿತದೆ ಅಂತ ನಾನು ಅನ್ಕೋತೀನಿ ಸರ್.
ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಗಂಡ ಹೆಂಡತಿಯ ಜಗಳ, ಮದುವೆ ಆಗಿದ್ದರೂ ಕೂಡ ಮಕ್ಕಳಾಗದೇ ಇರುವ ಸಮಸ್ಯೆ, ದೃಷ್ಟಿ ದೋಷ, ಮಾಟ ಮಂತ್ರ, ವಾಮಾಚಾರ, ಆರೋಗ್ಯ ಸಮಸ್ಯೆ, ಮಂಡಿ ನೋವು, ಸೊಂಟ ನೋವು, ತಲೆ ನೋವು, ಹೀಗೆ ಒಂದಲ್ಲ ಎರಡಲ್ಲ ಸಾವಿರಾರು ಕಷ್ಟಗಳನ್ನು ಈ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ಅಮ್ಮನವರು ಬಗೆಹರಿಸುತ್ತಾ ಬಂದಿದ್ದಾರೆ.
ಇಲ್ಲಿ ಒಬ್ಬ ಒಂದು ನಾಲ್ಕು ಜನ ವ್ಯಕ್ತಿಗಳು ಬಂದಿದ್ರು. ಇಲ್ಲಿ ಹುಡುಗರು, ವಯಸ್ಸು ಹುಡುಗರು, ಅವ್ರಿಗೆ ಐದು ಆರು ಗಾಳಿಗಳು ಹಿಡ್ದಿದ್ದು. ಸುಮಾರು ಏಳು ಎಂಟು ವರ್ಷಗಳಿಂದ ಎಲ್ಲೆಲ್ಲೋ ತಿರುಗಿದ್ದಾನೆ ಆ ಹುಡುಗ. ಇದ್ರೊಳಗೆ ಸರ್ವೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದ. ಅವ್ನ ಕೆಲಸನೇ ಬಿಟ್ಟು ನಾಲ್ಕು ವರ್ಷ ಆಗಿತ್ತು. ಇಲ್ಲಿಗೆ ಬಂದು ಹೋದ್ಮೇಲೆ ಹತ್ತು ಒತ್ತರಿಕೆ ಹುಷಾರಾಯಿತು. ಅಮ್ಮ ಇಲ್ಲಿ ಒಪ್ಕೊಂಡ್ಮೇಲೆ ಹತ್ತು ಅವತ್ತು ಒತ್ತರಿಕೆ ಏನಿದ್ರು ಅಲ್ಲೇ ಕ್ಲಿಯರ್ ಮಾಡಿ ಅಮ್ಮ ಕಳಿಸೋದ್ಲು. ಆಮೇಲೆ ಈ ಮುನಿ ಸೋಕು, ಮತ್ತು ದೇವ ಪೀಡೆಗಳು, ಮತ್ತು ರಾವು ದೋಷಗಳು, ಇಂಥವು ಏನೇ ಇದ್ರೂ ಕ್ಲಿಯರ್ ಆಗುತ್ತೆ ಅಂತ ಬಂದು ಇಲ್ಲಿ ಕ್ಲಿಯರ್ ಮಾಡ್ಕೊಂಡೋಗಿರೋರು ಸುಮಾರು ಜನ ಇದ್ದಾರೆ. ಏಳೆಂಟು ವರ್ಷದಿಂದ ತಿರುಗಿ ಬಂದು ಒಬ್ಬನಿಗೆ ಇಲ್ಲಿ ಕೈ ಕಾಲೇ ಬಿದ್ದೋಗಿತ್ತು. ಬಂದು ತಾಯಿ ಹತ್ರ ಕೇಳಿ ಇದು ಆದಮೇಲೆ ಕೇಳ್ಕೊಂಡು ಹೋಗಿ ಅವರೊಂದು ಎರಡು ಮೂರು ವಾರ ಬಂದು ಹೋದ್ಮೇಲೆ ಅವ್ರಿಗೆ ಆರೋಗ್ಯದಲ್ಲಿ ಚೆನ್ನಾಗಾಯಿತು. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅಂತ ಬಂದಿದ್ದರು, ಮಕ್ಕಳಾಗಿದೆ ಇಲ್ಲಿ. ಕ್ಯಾನ್ಸರ್ ಇರೋರಿಗೆ ಕ್ಯಾನ್ಸರ್ ವಾಸೆ ಮಾಡಿದಾಳೆ ಅಮ್ಮ. ಇಂಥ ಕೆಲಸ ಮಾಡಿಲ್ಲ ಅನ್ನೋವಂಥದ್ದು ಏನೂ ಇಲ್ಲ. ತುಂಬ ಸುತ್ತಿ ಆಗದಲ್ಲೇ ಇರೋವಂಥ ಬಂದಿರೋವಂಥ ಕೇಸ್ಗಳನ್ನ ತುಂಬ ಹೊಡೆದಿದ್ದಾಳೆ ಅಮ್ಮ. ಸರ್, ಇದು ನನಗೆ ಚಿಕ್ಕ ಹುಡುಗಿಯಿಂದ ಇದ್ದಂಥ ದೈವ ಇದು, ಇವತ್ತಿಂದಲ್ಲ ಇದು. ನಾನು ಐದು ವರ್ಷದ ಹುಡುಗಿಯಿಂದ ಇದ್ದಂಥ ದೈವ. ನಮಗೆ ಇದು ಬಂದೇ ಆಗು ಹೋಗುಗಳನ್ನೆಲ್ಲ ತಿಳಿಸೋದು. ಈಗ ಒಬ್ಬ ವ್ಯಕ್ತಿ ನೋಡಿದ್ರೆ ಆ ತಾಯಿ ನನಗೆ ಆಹ್ವಾನ ಐತೆ, ಅವ್ರು ಇಂಥ ಕಷ್ಟಕ್ಕೆ ಬಂದವರೆ ಹಿಂಗೆ ಬಂದವರೆ ಅಂತ ನನಗೆ ಗೊತ್ತಾಗುತ್ತೆ.
ಬೇರೆ ಏನು ಇದನ್ನ ಮಾಡ್ಕೊಂಡಿರೋದಲ್ಲ, ಅವ್ರು ಅವ್ರಾಗ ಅವರೇ ಒಲ್ದು ಬಂದಿರೋದ್ರಿಂದ ಇಂಥದಕ್ಕೆ ಬಂದವಳೆ ಹಿಂಗೆ ಬಂದವಳೆ ಅಂತ ಗೊತ್ತಾಗುತ್ತೆ. ಹಂಗಾಗಿ ನನಗೆ ಈ ತಾಯಿ ಬಂದಿದ್ದಾಳೆ ಅಂತ ನನಗೆ ಗೊತ್ತು. ಅದೇ ತಾಯಿನೇ ಅತ್ತೆ ಮನೆಯೊಳಗೂ ಪೂಜೆ ಮಾಡೋರು. ಹಂಗಾಗಿ ನಾವು ಈ ತಾಯಿನ ಆರಾಧಿಸ್ಬೇಕು, ಪೂಜಿಸ್ಬೇಕು ಅಂತ ಗೊತ್ತಾದ್ಮೇಲೆ ನಾವು ಪೂಜೆ ಮಾಡಿದ್ವು. ಈ ತಾಯಿ ನಮಗೆ ಎಷ್ಟು ಒಲ್ದಿದ್ದಾಳೆ, ಅವಳು ಎಷ್ಟು ಶಕ್ತಿ ಕೊಟ್ಟಿದ್ದಾಳೆ ಅಂತಂದರೆ, ಒಬ್ಬ ಮನುಷ್ಯ ಅವ್ನು ಬಂದು ನಿಂತ್ಕೊಂಡಾಗ ಏನು ಅವ್ನು ಏಂತಕ್ಕೆ ಬಂದಿದ್ದಾನೆ, ಅವ್ನಿಗೆ ಏನು ಪ್ರಾಬ್ಲಮ್ ಐತೆ ಅನ್ನೋದನ್ನ ನನಗೆ ತಿಳಿಸ್ತಾಳೆ ಅಮ್ಮ. ಅವ್ರ ಮುಖ ನೋಡ್ತಿದ್ದಂಗೆ ನನಗೆ ಮುಖೋಲ್ಕೆಯಿಂದನೇ ಗೊತ್ತಾಗುತ್ತೆ, ಇಂಥ ಕಷ್ಟನೇ ಐತೆ, ಇಂಥ ಪ್ರಾಬ್ಲಮ್ ಐತೆ, ಅದಕ್ಕಿಂತ ಕ್ಲಿಯರ್ ಇಂಥದ್ನೇ ಹೇಳ್ಬೇಕು, ಇಂಥ ಪ್ರಾಬ್ಲಮ್ ಹಿಂಗೆ ಕ್ಲಿಯರ್ ಮಾಡಬೇಕು ಅನ್ನೋದನ್ನ ಕೊಟ್ಟಿದ್ದಾಳೆ ತಾಯಿ. ಇವತ್ತಿಂದಲ್ಲ ಅವತ್ತಿಂದನೂ ಬಂದಿದೆ, ಅದು ಕಾಲದಿಂದನೂ ನಡ್ಕೊಂಡ್ ಬರ್ತಾ ಇದೆ ಅಮ್ಮ. ಆ ಇಲ್ಲೇನು ಬರೀತಾಳೋ ಅದನ್ನ ನಾನು ಅದನ್ನೇ ಹೇಳ್ತೀನಿ, ನಾನೇನು ಹೇಳ್ತೀನೋ ತಾಯಿ ಅದನ್ನೇ ಬರೀತಾಳೆ ಇಲ್ಲಿ. ಅದು ಸತ್ಯ. ಸುಮಾರು ಉದಾಹರಣೆಗಳಿದ್ದಾರೆ. ಈಗ ಜಸ್ಟ್ ಈಗ ಬಂದೋದರ ಒಬ್ರಿಗೆ ಈಗ ಹಿಂಗೆ ಆಗೈತೆ ಅಂತ ಈಗ ಹೇಳ್ ಕಳ್ಸಿದ್ದೀನಿ ನಾನು. ಎಲ್ಲ ಕಡೆ ಮಾಟ ಮಂತ್ರ ಗಾಳಿ ಅದು ಇದು ಅಂತ ಹೇಳ್ ಕಳ್ಸಿದ್ರು. ಅಲ್ಲ, ಅದು ರಾವು ದೋಷ, ರಾವುಗೆ ಸಂಬಂಧಪಟ್ಟಿದ್ದು. ಈ ಥರ ನೀವು ಇಂಥ ಪೂಜೆ ಮಾಡ್ಕೊಂಡ್ರೆ ಹಿಂಗಾಗುತ್ತೆ ಅಂತ ನಾನು ಈಗ ತಾನೇ ಬಂದಂಥವ್ರಿಗೆ ಉದಾಹರಣೆ ಕೊಟ್ಟು ಕಳ್ಸಿದ್ದೀನಿ ನಾನು. ಇಂಥವು ಸುಮಾರು ಕೇಸ್ ಬರ್ತಾ ಇರ್ತವೆ ನಮ್ಮ ಹತ್ರ. ಕೆಲವೊಂದು ಸತಿ ತಾಯಿ ಬರವಣಿಗೆ ಮಾಡ್ಸೋಕ್ಕಾಗ್ದಿದ್ದಲ್ಲಿ ನಾನೇ ಕುಂತ್ಕೊಂಡು ಅವ್ರ ಸಮಸ್ಯೆ ಏನಾಯ್ತೋ ಖುದ್ದಾಗಿ ತೀರಾ ಕ್ರಿಟಿಕಲ್ ಇರೋವಂಥ ಸಮಸ್ಯೆಗಳನ್ನ ನಾನೇ ಖುದ್ದಾಗಿ ಬಗೆಹರಿಸ್ತೀನಿ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ ಕುಣಿಗಲ್ನ ಹೌಸಿಂಗ್ ಬೋರ್ಡ್ನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಎಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. T V Kannada.